ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಇನ್ನೇನು ಶ್ರಾವಣ ಮಾಸ ಬರ್ತಾ ಇದೆ, ಶ್ರಾವಣ ಮಾಸದಲ್ಲಿ ಪ್ರಾರಂಭವಾಗುವಂಥ ಹಬ್ಬ ಮತ್ತು ವ್ರತಗಳ ಬಗ್ಗೆ ಇವತ್ತು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಅಂದರೆ ದಿನಾಂಕವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇನ್ನೇನು ನಮಗೆ ನೆಕ್ಸ್ಟ್ ಜುಲೈ ಎರಡನೇ ತಾರೀಕು ನಮಗೆ ಕೊನೆಯ ಆಷಾಢ ಶುಕ್ರವಾರ ಶುಕ್ರವಾರವಾಗಿರುತ್ತದೆ. ಅಂದು ಕೊನೆಯ ವಾರ ಆಗಿರೋದ್ರಿಂದ ಎಲ್ಲರೂ ಕೂಡ ಒಂದು ವಿಶೇಷವಾಗಿ ಪೂಜೆಯನ್ನು ಮಾಡ್ಕೋಬಹುದು. ಹಾಗೆ ನಂತರದಲ್ಲಿ ಬರುವಂಥದ್ದೇ ನಮಗೆ ಭೀಮನ ಅಮವಾಸ್ಯೆ. ಭೀಮನ ಅಮವಾಸ್ಯೆ ನಮಗೆ ಎಂದು ಪ್ರಾರಂಭ ಅನ್ನೋದಾದ್ರೆ ಆಗಸ್ಟ್ ನಾಲ್ಕನೇ ತಾರೀಕು ಭಾನುವಾರ ಭೀಮನ ಅಮಾವಾಸ್ಯೆ ಬಂದಿದೆ. ಈ ಪೂಜೆ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ಮಾಡ್ತಾರೆ. ಕಾರಣ ಏನಪ್ಪಾ ಅಂತಂದ್ರೆ ಅವರ ಒಂದು ಗಂಡನ ಆಯಸ್ಸು, ದೀರ್ಘಾಯುಷ್ಯ ಜೊತೆಯಲ್ಲಿ ಅವರ ಆರೋಗ್ಯ ಆಗಿರ್ಬೋದು, ಹಾಗೆ ಸಂಪತ್ತು ಅಭಿವೃದ್ಧಿ ಆಗ್ಲಿ, ಕುಟುಂಬ ಸುರಕ್ಷಿತವಾಗಿರ್ಲಿ ಅಂತ ಕೇಳ್ಕೊಂಡು ಈ ಒಂದು ವಿಶೇಷವಾಗಿ ಈ ಪೂಜೆಯನ್ನು ಮಾಡ್ತಾರೆ. ಸೊ ಹಾಗಾಗಿ ಭೀಮನ ಅಮಾವಾಸ್ಯೆ ತುಂಬಾ ವಿಶೇಷವಾಗಿ ಬರುವಂತದ್ದು ಆಗಸ್ಟ್ ನಾಲ್ಕನೇ ತಾರೀಕು ಭಾನುವಾರ ಬಂದಿದೆ. ಭೀಮನ ಅಮಾವಾಸ್ಯೆ ನಂತರ ಈಗ ಭಾನುವಾರ ಭೀಮನ ಅಮಾವಾಸ್ಯೆ ಅಂದ್ರೆ ಅದ್ರ ನಂತರದಲ್ಲಿ ಮಂಗಳವಾರ ಬಂದಿರೋದೇ ಮಂಗಳಗೌರಿ. ನಾಲ್ಕು ವಾರ ಮಂಗಳಗೌರಿ ಸಿಗುತ್ತೆ ನಿಮಗೆ. ಅಂದ್ರೆ ಆರನೇ ತಾರೀಕು ಮತ್ತೆ ಹದಿಮೂರನೇ ತಾರೀಕು ಮತ್ತೆ ಇಪ್ಪತ್ತನೇ ತಾರೀಕು, ಇಪ್ಪತ್ತೇಳನೇ ತಾರೀಕು. ಅಂದ್ರೆ ಆಗಸ್ಟ್ ಆರು ಮತ್ತೆ ಹದಿಮೂರು ಮತ್ತೆ ಇಪ್ಪತ್ತು, ಇಪ್ಪತ್ತೇಳನೇ ತಾರೀಕು ನಮಗೆ ನಾಲ್ಕು ವಾರಗಳು ಸಿಗುತ್ತೆ. ಐದನೇ ವಾರದಲ್ಲಿ ನಮಗೆ ಅಮಾವಾಸ್ಯೆ ಬಂದಿದೆ. ಅಂದ್ ಆಚರಣೆ ಮಾಡ್ಬೇಕೋ ಬೇಡ ಅಂತೇಳಿ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಒಟ್ಟಿನಲ್ಲಿ ನಮಗೆ ಈಗ ಭೀಮನ ಅಮಾವಾಸ್ಯೆ ನಂತರದಲ್ಲಿ ನಮಗೆ ಮಂಗಳಗೌರಿ ಪೂಜೆನೂ ಕೂಡ ತುಂಬಾ ವಿಶೇಷವಾದದ್ದು. ಅದರಲ್ಲೂ ಹೊಸದಾಗಿ ಪೂಜೆ ಮಾಡುವ ಅಂದ್ರೆ ಹೊಸದಾಗಿ ಮದುವೆ ಆಗಿರುವಂತವ್ರು ಐದು ವರ್ಷ ಇದನ್ನ ಪೂಜೆ ಮಾಡಿ ಉದ್ಯಾಪನೆ ಮಾಡ್ತಾರೆ. ತುಂಬಾ ವಿಶೇಷವಾಗಿ ಎಲ್ಲರೂ ಕೂಡ ಇದನ್ನ ಆಚರಣೆ ಮಾಡುವಂಥದ್ದು. ಹಾಗಾಗಿ ಈ ಒಂದು ಪೂಜೆ ಪ್ರತಿಯೊಂದು ನಾನು ಏನೆಲ್ಲ ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೋ ಅದೆಲ್ಲದರ ಪೂಜಾ ವಿಧಾನವನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಭೀಮನ ಅಮಾವಾಸ್ಯೆ ನಂತರ ಮಂಗಳಗೌರಿ, ಹಾಗೇನೆ ಭೀಮನ ಅಮಾವಾಸ್ಯೆ ಐದನೇ ದಿವಸ ಬರುವಂತದ್ದೇ ನಾಗರಪಂಚಮಿ. ನಾಗರಪಂಚಮಿ ನಮಗೆ ಎಂದು ಪ್ರಾರಂಭ ಅಂತ ಅಂದ್ರೆ ಒಂಬತ್ತನೇ ತಾರೀಕು ಶುಕ್ರವಾರ ಬಂದಿದೆ. ಅಂದು ನಾವು ನಾಗರ ಪಂಚಮಿಯ ಅನ್ನು ಆಚರಣೆ ಮಾಡಬೇಕು. ಈ ಹಬ್ಬವನ್ನು ಎಲ್ಲರೂ ಕೂಡ ಆಚರಣೆ ಮಾಡಬೇಕು. ಯಾಕಂದ್ರೆ ಅಂತಂದ್ರೆ ಈ ನಾಗರಪಂಚಮಿ ಪ್ರತಿಯೊಬ್ರು ಜೀವನದಲ್ಲೂ ಕೂಡ ಒಂದು ವಿಶೇಷ ಬದಲಾವಣೆ ತರುವಂಥದ್ದು. ಅಂದ್ರೆ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಒಂದು ಒಂದು ಯಾರಿಗಾರ ಒಂದು ಸಂತಾನ ಅಪೇಕ್ಷೆ ಉಳ್ಳಂತರಾಗಿರ್ಬೋದು, ಪ್ರತಿಯೊಂದು ಎಲ್ಲಾ ಒಂದು ಅಪೇಕ್ಷೆಗಳನ್ನು ಕೇಳ್ಕೊಂಡು, ಕೋರಿಕೆಗಳು ಕೇಳ್ಕೊಂಡು ಈ ಒಂದು ಪೂಜೆನ ಮಾಡ್ತಾರೆ. ವರ್ಷಕ್ಕೊಮ್ಮೆ ಬರುವಂತ ನಾಗರಪಂಚಮಿ ಎಲ್ಲರೂ ಕೂಡ ಆಚರಣೆ ಮಾಡಬೇಕು. ಇದರ ಪೂಜಾ ವಿಧಾನವನ್ನು ಕೂಡ ನಾನು ಮುಂದಿನ ವಿಧಾನಗಳ ತಿಳಿಸ್ಕೊಡ್ತಾ ಹೋಗ್ತೇನೆ. ನಂತರದಲ್ಲಿ ನೋಡಿ, ಪ್ರತಿಯೊಬ್ರು ಕೂಡ ಇಷ್ಟಪಟ್ಟು ಪೂಜೆ ಮಾಡುವಂಥದ್ದು ವರಮಹಾಲಕ್ಷ್ಮಿ ಹಬ್ಬ. ಇದು ಯಾವಾಗ್ಲೂ ಕೂಡ ನಮಗೆ ಅಮಾವಾಸ್ಯೆಯಾಗಿ ಎರಡನೇ ಶುಕ್ರವಾರ, ಅಂದ್ರೆ ಶ್ರಾವಣ ಅಮಾವಾಸ್ಯೆಯ ನಮಗೆ ಎರಡನೇ ಶುಕ್ರವಾರ ನಮಗೆ ಈ ವರಮಹಾಲಕ್ಷ್ಮಿ ಹಬ್ಬ ಬಂದಿರುವಂತದ್ದು. ಆಗಸ್ಟ್ ಹದಿನಾರನೇ ತಾರೀಕು ಶುಕ್ರವಾರ ನಮಗೆ ಈ ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ಹೆಸರಿನಲ್ಲೇ ಇರುವಂತೆ ಪ್ರತಿಯೊಬ್ರು ಕೂಡ ವರವನ್ನು ಕೇಳ್ಕೊಂಡು ಈ ಒಂದು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಳಸ ಸ್ಥಾಪನೆಯಿಂದ ಹಿಡಿದು ಸಂಪೂರ್ಣ ಪೂಜಾ ವಿಧಾನದವರೆಗೂ ನಾನು ಎಲ್ಲದ್ರ ಬಗ್ಗೆನೂ ಕೂಡ ನಾನು ಮುಂದಿನ ದಿನಗಳಲ್ಲಿ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ.
ನಂತರ ಇನ್ನೂ ಒಂದು ಪೂಜೆ ಇದೆ, ಅಂದ್ರೆ ವ್ರತ ಇದು ಎಲ್ಲರೂ ಕೂಡ ಇಷ್ಟಪಟ್ಟು ಮಾಡುವಂಥದ್ದು. ಇದು ಶ್ರಾವಣ ಮಾಸದಲ್ಲೇ ಮಾಡುವಂಥದ್ದು ಸಂಪತ್ ಶುಕ್ರವಾರ, ಅಂದ್ರೆ ಸಂಪತ್ ಗೌರಿ ವ್ರತ ಅಂತಲೂ ಕೂಡ ಕರೀತಾರೆ. ಇದನ್ನು ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ. ತುಂಬಾ ಅಂದ್ರೆ ತುಂಬಾನೇ ವಿಶೇಷವಾಗಿ ಫಲ ಸಿಗುವಂಥದ್ದು ಇದು. ನಮಗೆ ಸಂಪತ್ ಶುಕ್ರವಾರ ನಮಗೆ ಎಷ್ಟು ವಾರಗಳು ಸಿಕ್ಕಿದೆ ಅಂತಂದ್ರೆ ಒಂಬತ್ತನೇ ತಾರೀಕು, ಆಗಸ್ಟ್ ಒಂಬತ್ತನೇ ತಾರೀಕು, ಹದಿನಾರನೇ ತಾರೀಕು ಮತ್ತೆ ಇಪ್ಪತ್ಮೂರು ಮತ್ತೆ ಮೂವತ್ತನೇ ತಾರೀಕು, ಅಂದ್ರೆ ನಾಲ್ಕು ವಾರಗಳು ನಮಗೆ ಸಂಪತ್ ಗೌರಿ ವ್ರತವನ್ನು ನಾವು ಆಚರಣೆ ಮಾಡ್ತೇವೆ. ಇದರ ಪೂಜಾ ವಿಧಾನವನ್ನು ಕೂಡ ನಾನು ಒಂದು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮೊದಲು ಭೀಮನ ಅಮವಾಸ್ಯೆ, ನಂತರದಲ್ಲಿ ಮಂಗಳಗೌರಿ ಪೂಜೆ ಬರುತ್ತೆ, ಆಮೇಲೆ ನಾಗರಪಂಚಮಿ, ನಂತರದಲ್ಲಿ ಸಂಪತ್ ಶುಕ್ರವಾರ, ಹಾಗೇನೆ ವರಮಹಾಲಕ್ಷ್ಮಿ ಹಬ್ಬ. ಎಲ್ಲ ಹಬ್ಬಗಳು ಕೂಡ ತುಂಬಾ ವಿಶೇಷವಾಗಿ ಆಚರಣೆ ಮಾಡುವಂಥದ್ದು ನಾವು ಶ್ರಾವಣ ಮಾಸದಲ್ಲಿ. ಹಾಗೇನೆ ಇವತ್ತು ನಾನು ನಾನು ನಿಮಗೆ ಕೊಟ್ಟಿರುವಂಥ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.